ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೋಡಿ, ಇವತ್ತು ಮಳೆ ಇಲ್ಲ. ನಿನ್ನೆನೂ ಮಳೆ ಇಲ್ಲ, ಇವತ್ತು ಮಳೆ ಇಲ್ಲ. ಹೂಗಳು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಬೆಳಗ್ಗೆ 8 ಗಂಟೆ ಆಗಿದೆ, ಆದರೂ ಇನ್ನೂ ಬಿಸಿಲು ಬಿದ್ದಿಲ್ಲ. ನೋಡಿ, ಹೂವು ಎಷ್ಟು ದೊಡ್ಡದಾಗಿ ತುಂಬ ಚೆನ್ನಾಗಿ ಬಿಡ್ತಾ ಇದೆ. ಈ ಗಿಡಕ್ಕೆ ಹುಳ ಹತ್ಕೊಂಡಿತ್ತು, ಈಗ ಸರಿ ಹೋಗಿದೆ ಅದು. ಹಂಗಾಗಿ ಹೂ ಕೂಡ ಅಷ್ಟೇ ತುಂಬ ಚಿಕ್ಕದಾಗಿ ಬಿಡ್ತಾ ಇತ್ತು, ಬಟ್ ಈಗ ತುಂಬ ಚೆನ್ನಾಗಿ ಬಿಡ್ತಾ ಇದೆ. ನಾನು ಹೂಗಳನ್ನ ಪೂಜೆಗೆ ಅಂತ ಹರಿಯಕ್ಕೆ ಬಂದಿದ್ದೆ, ಇವಾಗ ಹೂಗಳನ್ನ ತಕ್ಕೋತಾ ಇದ್ದೀನಿ. ಇದರಲ್ಲಿ ನೋಡಿ, ಮಾರ್ನಿಂಗ್ ಗ್ಲೋರಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ತುಂಬ ಇಷ್ಟ ಈ ಹೂವು. ಆದರೆ ಏನಂದರೆ ಇದು 12 ಗಂಟೆಗೆ ಬಾಡೋಗ್ಬಿಡುತ್ತೆ, ಅದೇ ಒಂದು ಬೇಜಾರು. ಇದು ಒಂದು ಹೂವು ಇನ್ನೂ ಅರಳಬೇಕು, ಅರಳಿಲ್ಲ ಪೂರ್ತಿಯಾಗಿ. ದಾಸವಾಳ ಗಿಡದಲ್ಲಿ ಇವತ್ತು ತುಂಬ ಚೆನ್ನಾಗಿ ಹೂಗಳು ಬಿಟ್ಟಿದೆ ನೋಡಿ. ಹಾಗೆ ಹಾಗೆ ಇದು ಫುಟ್ಬಾಲ್ ಇಲ್ಲಿ ನೋಡಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ರೆಡ್ ಕಲರಲ್ಲಿ ಇತ್ತಿದು ಆ್ಯಕ್ಚುಲಿ. ಡೇ ಬೈ ಡೇ ಏನಂದರೆ ಒಂದು ಸ್ವಲ್ಪ ಕಲರ್ ಈ ಥರ ಶೇಡಲ್ಲಿ ಕಾಣುತ್ತೆ. ಹಾಗೆ ಇಲ್ಲೊಂದಿದೆ. ಇದ್ರ ಎಲೆಗಳು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಇದ್ರದ್ದು ಎಲೆಗಳೆಲ್ಲ ನೋಡಿ. ಇದು ಎಲ್ಲೋ ಆಗ್ತಾ ಇದೆ, ಇಲ್ಲೂ ಕೂಡ ಎಲ್ಲೋ ಆಗ್ತಾ ಇದ್ದಾವೆ ಒಂದೊಂದೇ. ಇವತ್ತಿನ್ನೂ ತೆಗಿಯಲ್ಲ, ನಾನು ನಾಳೆಗೆ ತೆಗಿತೀನಿ. ಹಾಗೆ ಒಂದು ಸ್ವಲ್ಪ ಕರಿಬೇವನ್ನ ತಕ್ಕೊಂಡು ಹೋಗ್ತೀನಿ ಇವತ್ತು. ನೋಡಿ, ಎಷ್ಟು ಬೇಕೋ ಅಷ್ಟು ಕರಿಬೇವನ್ನ ತಕ್ಕೋತೀನಿ. ಹಾಗೆ ಇಲ್ಲಿ ನೋಡಿ, ಇದು ಪೇರು ಗಿಡ. ಆ್ಯಕ್ಚುಲಿ ಪೇರು ಗಿಡ ಏನಾಗಿದೆ ಅಂದರೆ, ಈ ಸರಿ ನಾನೊಂದು ಸ್ವಲ್ಪ ಮನೇಲಿ ಇದ್ದಿರಲಿಲ್ಲಲ್ಲ, ಆವಾಗ ಇದು ತುಂಬಾ ಬೆಳ್ಕೊಂಬಿಟ್ಟಿದೆ. ಕಸ ಎಲ್ಲ ಜಾಸ್ತಿ ಬೆಳ್ಕೊಂಡಿದೆ. ಕಸ ಅನ್ನೋದಕ್ಕಿಂತ ಈ ಹೂವಿನ ಗಿಡ ಏನಿದೆಯಲ್ಲ ಪಿಟೋನಿಯಾ, ಈ ಗಿಡ ಜಾಸ್ತಿ ಬೆಳ್ಕೊಂಡಿದೆ. ಆಮೇಲೆ ಶಂಖಪುಷ್ಪ ಜಾಸ್ತಿ ಬೆಳ್ಕೊಂಡಿದೆ. ಹಿಂಗಾಗಿ ಇದು ಪೇರು ಗಿಡ ಚೆನ್ನಾಗಿ ಬೆಳೀತಾ ಇಲ್ಲ, ಈ ಸರಿ ಬೆಳೀತಿಲ್ಲ ಇದು.
ಹಂಗಾಗಿ ಇದನ್ನು ರೀಪಾಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ನಾನು ಇದನ್ನು ಈ ಪಿಟೋನಿಯಾಗೆ, ಮೆಕ್ಸಿಕನ್ ಪಿಟೋನಿಯಾ ಅಂತಾರೆ ಇದಕ್ಕೆ, ಈ ಗಿಡನ ತೆಗಿಯೋಕೆ ಹೋದರೆ ಕಟ್ಟಾಗ್ತಾ ಇದೆ ಬರೀ. ನಾನು ಮೊನ್ನೆ ಸರಿ ಒಂದು ಸಾರಿ ಕಟ್ ಮಾಡಿದ್ದೆ, ಮತ್ತೆ ಚಿಕ್ಕೊಂಡಿದೆ. ಈಗ ಮಳೆಗಾಲ ಆಗಿರೋದ್ರಿಂದ ಬೇಗ ಚಿಗುರುಡಿಯುತ್ತಿದ್ದು, ಹಂಗಾಗಿ ಪೂರ್ತಿಯಾಗಿ ತೆಗಿಯೋಣ ಅಂತ ಹೇಳಿ ಇಲ್ಲಿ ಇಟ್ಟಿದ್ದೀನಿ. ನಾನು ನೀರು ಕೂಡ ಹಾಕಿಲ್ಲ ಇದಕ್ಕೆ, ಹಾಗೆ ಬಿಟ್ಟಿದ್ದೀನಿ ಇದನ್ನು. ಅದಕ್ಕೆ ಇದನ್ನು ಸೈಡಿಗೆ ಎತ್ತಿಟ್ಕೊಂಡಿದ್ದೀನಿ. ಯಾಕಂದರೆ ಇದರಲ್ಲಿ ಹೂ ಕೂಡ ಬರ್ತಾ ಇದ್ದಾವೆ ಮೆಲ್ಲಗೆ ಒಂದೊಂದೇ. ಇಲ್ಲಿ ನೋಡಿ ಹೂ ಬರ್ತಾ ಇದೆ. ಈಗ ಕೇರ್ ಮಾಡಿಲ್ಲ ಅಂದರೆ ಈ ಥರ ಒಣಗೋಗ್ಬಿಡುತ್ತೆ ಇದು. ಯಾಕಂದರೆ ಹಣ್ಣಿನ ಗಿಡಗಳಿಗೆ, ತರಕಾರಿ ಗಿಡಗಳಿಗೆ ಏನಂದರೆ ಸ್ವಲ್ಪ ನ್ಯೂಟ್ರಿಷನ್ ಜಾಸ್ತಿ ಬೇಕು. ನಾನು ಇದಕ್ಕೇನು ಗೊಬ್ಬರ ಹಾಕ್ತೀನಲ್ಲ ಅದು ಎಲ್ಲನೂ ಈ ಗಿಡಗಳೇ ತಗೊತಾ ಇದೆ, ಇದಕ್ಕೇನು ಸಿಗ್ತಾ ಇಲ್ಲ ಅಂತ ಅನ್ನಿಸ್ತಾ ಇದೆ. ನೋಡಿ ಗಿಡ ಯಾವ ರೀತಿ ಆಗಿದೆ ಅಂತ. ಅದಕ್ಕೆ ಇದನ್ನು ರಿಪೋರ್ಟ್ ಮಾಡ್ತಾ ಇದ್ದೀನಿ ನಾನು. ಇವತ್ತು ಸಾಧ್ಯ ಆದರೆ ಇವತ್ತು ಮಾಡೋಣ ಅಂತ ಹೇಳಿ ತೆಗ್ದಿಟ್ಟಿದ್ದೀನಿ, ನೋಡ್ತೀನಿ. ಇದು ವೈಟ್ ಕಲರ್ ದಾಸವಾಳ. ಇದು ಏನಾಗ್ತಿದೆ ಅಂದರೆ ಇದರಲ್ಲಿ ಅಳಿಲು, ಈಗ ನನ್ನ ಗಾರ್ಡನಲ್ಲಿ ಅಳಿಲು ಕಾಟ ಶುರುವಾಗಿದೆ. ಈಗ ಮಂಗ ಬರಲಿಲ್ಲ ಅಂದರೆ ಅಳಿಲು ಬರುತ್ತೆ. ಅಳಿಲು ಬಂದು ಇದು ಮೊಗ್ಗೆಲ್ಲ ತಿಂದಾಕೋಗ್ತಾ ಇದೆ. ಇಷ್ಟು ದಿನ ಬರೀ ಮಂಗ ಮಾತ್ರ ಕಾಟ ಕೊಡ್ತಿತ್ತು, ಈಗ ಅಳಿಲು ಬಂದು ಕಾಟ ಕೊಡ್ತಿದೆ ನೋಡಿ. ದಾಸವಾಳದ್ದು ಸಣ್ಣ ಮೊಗ್ಗಿರುತ್ತೆ, ಅದನ್ನೇ ತಿಂದ್ಬಿಟ್ಟಿರುತ್ತೆ. ಇದರಲ್ಲಿ ಏನು ಮಾಡಬೇಕು ಗೊತ್ತಿಲ್ಲ. ಒಂದು ಪ್ಲಾಸ್ಟಿಕ್ ಕವರೆಲ್ಲ ಕಟ್ಟಿ ಇಡಬೇಕು, ಆ ರೀತಿ ಆಗಿದೆ ಈಗ ಸದ್ಯಕ್ಕೆ. ನೋಡೋಣ ಏನಾಗುತ್ತೆ ಅಂತ. ನೋಡಿ ಒಂದು ಬೆಂಡೆಕಾಯಿ ಆಗಿದೆ. ಇದು ಒಂದು ಬೆಂಡೆಕಾಯಿ ತಕ್ಕೊಂಡ್ಬಿಡ್ತೀನಿ. ಹಾಗೆ ಇದರಲ್ಲಿ ನೋಡಿ 3 ಮೊಗ್ಗು ಬಂದಿದೆ. ಯಾವಾಗ ಯಾವಾಗ ಅರಳುತ್ತೆ ಗೊತ್ತಿಲ್ಲ. ಕೆಳಗಡೆ ಇನ್ನೂ ಎರಡಿದೆ, ನೋಡಬೇಕು. ನಾಳೆಗೆ ಅರಳ್ಬೋದು ಅಂತ ಅನ್ಕೊತೀನಿ. ಇದನ್ನು ತರ್ಸಿದ ಮೇಲೆ ಫಸ್ಟ್ ಟೈಮ್ ಇದು, ನಾನು ಒಬ್ರ ಹತ್ರ ತರಿಸಿದ್ದೆ, ತರ್ಸಿದ ಮೇಲೆ ಫಸ್ಟ್ ಟೈಮ್ ಇದು. ನೋಡಿ ಎಷ್ಟೊಂದು ಹೂಗಳು. ಆಮೇಲೆ ಸ್ವಲ್ಪ ಕರಿಬೇವು ತೊಗೊಂಡು ಹೋಗ್ತಾ ಇದ್ದೀನಿ. ಫ್ರೆಂಡ್ಸ್, ನಾನು ಆನ್ಲೈನಿಂದ ಒಂದು ಗಾರ್ಡನ್ಗೋಸ್ಕರ ಒಂದು ವಸ್ತುನ ಪರ್ಚೇಸ್ ಮಾಡಿದೆ ನೋಡಿ. ಅದು ಉಗಾವೋ ಬ್ರ್ಯಾಂಡಿಂದು. ನಾನು ಫ್ಲಿಪ್ಕಾರ್ಟಲ್ಲಿ ಇದನ್ನು ಪರ್ಚೇಸ್ ಮಾಡಿದ್ದೀನಿ. ಫ್ಲಿಪ್ಕಾರ್ಟಲ್ಲಿ ನಾನೇನೆಂದರೆ ಸ್ಪ್ರೇಯರ್ ಬಾಟಲನ್ನು ಪರ್ಚೇಸ್ ಮಾಡಿದ್ದೀನಿ. ಈಗ ಆಲ್ರೆಡಿ ನನ್ನ ಹತ್ರ ಒಂದಿತ್ತಲ್ಲ, ಅದು ನಾಸಲ್ ಹಾಳಾಗಿದೆ. ಹಾಗಾಗಿ ನಾನು ಇದನ್ನು ಪರ್ಚೇಸ್ ಮಾಡಿದೆ. ನಾನು ಫ್ಲಿಪ್ಕಾರ್ಟಲ್ಲೇ ತರಿಸಿದ್ದೆ ಮೊದಲಿಂದು, ಅದು ತುಂಬ ಚೆನ್ನಾಗಿ ಬಂದಿದೆ, ತುಂಬ ವರ್ಷ ಬಂದಿದೆ. ಅದು ನಾಸಲ್ ಹಾಳಾಗಿದ್ದಕ್ಕೆ ನಾನು ಇದನ್ನು ತರಿಸ್ಕೊಂಡೆ. ಉಗಾವೋ ಅಂತ ಬ್ರ್ಯಾಂಡಿಂದಿದು. ಬಟ್ ಈ ಬಾಟಲ್ ಮೇಲೆ ತುಂಬ ಪ್ಲೇನಾಗಿದೆ, ಇದಕ್ಕೆ ಏನು ಲೋಗೋ ಇಲ್ಲ, ಏನಿಲ್ಲ. ಆಮೇಲೆ ಪ್ಲಾಸ್ಟಿಕ್ ಕವರ್ ಕೂಡ ಇಲ್ಲ ನೋಡಿ. ನಿಮ್ಮ ಎದುರಿಗೇ ನಾನು ಅನ್ಬಾಕ್ಸಿಂಗ್ ಮಾಡಿದೆ. ಬಟ್ ಅದಕ್ಕೆ ನಾನೇನು ಮಾಡ್ತಾಯಿದ್ದೀನಿ ಅಂದರೆ ಇದನ್ನು ರಿಟರ್ನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಮೇಲೆ ಏನು ನಾಸಲ್ ಹತ್ರ ಪ್ಲಾಸ್ಟಿಕ್ ಇದೆಯಲ್ಲ, ಅದು ಬೇರೆ ಥರ ಇದೆ ಕ್ವಾಲಿಟಿ, ಕೆಳಗಡೆ ಬಾಟಲ್ ಬೇರೆ ಕ್ವಾಲಿಟಿ ಇದೆ. ಬಟ್ ಏನಂದರೆ ರಟ್ಟಿನ ಬಾಕ್ಸ್ ಮೇಲೆ ಉಗಾವೋ ಅಂತ ಇದೆ, ಬಟ್ ಇದ್ರ ಮೇಲೆ ಏನೂ ಇಲ್ಲ. ಈ ರೀತಿ ಕೆಲವೊಂದು ಸಾರಿ ಮೋಸ ಆಗುತ್ತೆ. ನಾವು ಪರ್ಚೇಸ್ ಮಾಡಬೇಕಾದ್ರೆ ನೋಡ್ಬಿಟ್ಟು ಮಾಡಬೇಕು. ರಿಟರ್ನ್ ಆಪ್ಷನ್ ಇದ್ದಿದ್ದನ್ನು ಮಾತ್ರ ನಾವು ಪರ್ಚೇಸ್ ಮಾಡಿದ್ರೆ ಒಳ್ಳೆಯದು. ಇದನ್ನು ನಾನು ರಿಟರ್ನ್ ಮಾಡ್ತೀನಿ, ಯಾಕಂದರೆ ಇದಕ್ಕೆ ನಾನು 310 ರೂಪಾಯಿ ಕೊಟ್ಟಿದ್ದೀನಿ. ಈ ನಾಸಲ್ಲು ಒಂದೆರಡು ಸರಿಗೆ ಹಾಳಾಗಿಬಿಡ್ತು ಅಂದರೆ ವೇಸ್ಟ್ ದುಡ್ಡು. ಹಾಗಾಗಿ ನಾನು ಇದನ್ನು ರಿಟರ್ನ್ ಮಾಡ್ಕೋತೀನಿ. ನೀವು ಕೂಡ ಈ ರೀತಿ ಆನ್ಲೈನಲ್ಲಿ ಪರ್ಚೇಸ್ ಮಾಡಬೇಕಾದ್ರೆ ನೀವು ವಿಚಾರ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. Thank you.